ಸ್ವಲ್ಪ ಧೈರ್ಯ ಮಾಡಿ ಈ ಥರ borewell recharge ಮಾಡೋಣ ಅಂತ ಮಾಡಿದ್ದೀನಿ. ಇದು ರೆಗ್ಯುಲರಾಗಿ borewell recharge ಮಾಡೋದಕ್ಕಿಂತ ಅರ್ಧ ದುಡ್ಡಿನಲ್ಲಿ ಮಾಡ್ಬೋದು ನನ್ನ ರೈತ ಮಿತ್ರ. ತುಂಬಾ ತುಂಬಾ ಲೋ ಕಾಸ್ಟ್ ಇದು. ನಿಮ್ಮ ಕೇಸಿಂಗ್ ಪೈಪಿನ ಬಾಳಿಕೆ ಜಾಸ್ತಿ ಬರುತ್ತೆ, ತುಕ್ಕಿಡಿಯೋದಿಲ್ಲ ಕೇಸಿಂಗ್ ಪೈಪು. ಸೊ ಇದೊಂದು ಇದರಲ್ಲಿರುವಂಥ ಇನ್ನೊಂದು ಎರಡನೇ ಒಳ್ಳೆಯ ಗುಣ. ತುಂಬಾ ಕಾಸ್ಟ್ಲಿ ಆಗುತ್ತೆ, ಮಾಡೋಕ್ಕಾಗಲ್ಲ ಅಂತ ತುಂಬ ಜನ ಅಂದ್ಕೊಂಡಿರೋರು ಕೇವಲ ಹದಿನೈದು ಸಾವಿರದಲ್ಲಿ ಈ ಥರ borewell recharge ಮಾಡ್ಕೊಬೋದು. ಪ್ಲಸ್ ಇದು ತುಂಬಾ ಕಾಸ್ಟ್ ಎಫೆಕ್ಟಿವ್ ಮತ್ತು ಎಫಿಷಿಯೆಂಟ್ ಇದು. ಅಂದರೆ ನಿಮ್ಗೆ ಏನೇ ಆದರೂ ನಿಮಗೆ ಫಿಸಿಕಲಾಗಿ ಕಾಣುತ್ತೆ. ನಾಳೆ ಏನೋ ಕಲ್ಲು ಕಟ್ಕೊಂತು, ಇಲ್ಲ ಕಸ ಕಟ್ಕೊಂತು, ಇನ್ನೇನೇ ಆದರೂ ನೀವು ಫಿಸಿಕಲಾಗಿ ನೀವು ನೋಡ್ಬೋದು ನಿಮ್ಮ ಕಣ್ಣಲ್ಲಿ. ನಮ್ಮ ಹಳೆ ಪದ್ಧತಿಯಲ್ಲಿ ಅದೇನೂ ಕಾಣಿಸ್ತಾ ಇರಲಿಲ್ಲ. ನಮಸ್ಕಾರ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್. ಮತ್ತೊಮ್ಮೆ ನಾವು ನಮ್ಮ ಶ್ರೀಹರಿವನದಲ್ಲಿ ಒಂದು ವಿಡಿಯೋ ಶೂಟ್ ಮಾಡ್ತಾ ಇದ್ವಿ. ಮುಖ್ಯವಾದ ಕಾರಣ ಏನಂದರೆ ಈ ವಿಡಿಯೋ ಶೂಟ್ ಮಾಡೋದಕ್ಕೆ ಈಗ ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಿದೆ, ಹೋದ ವರ್ಷ ನಮಗೆ ಸರಿಯಾದ ಮಳೆ ಬರ್ದಿಲ್ದಿರ ಎಲ್ಲ ಬೋರ್ವೆಲ್ಗಳು ಆಲ್ಮೋಸ್ಟ್ ಆಲ್ ಏಯ್ಟಿ ಪರ್ಸೆಂಟ್ ಎಲ್ಲ ಬೋರ್ವೆಲ್ಗಳು ನಿಂತೋಗಿದೆ. ಸೊ ಮತ್ತೆ ಮುಂದಿನ ವರ್ಷ ಈ ಥರ ಆಗದೇ ಇರೋದಕ್ಕೆ ಒಂದೇ ಒಂದು ರಾಮಬಾಣ ಏನಂದರೆ borewell recharge. ಸೊ ನಾವು ನೀವು ಆಲ್ರೆಡಿ ನನ್ನ ಕಳೆದ ಒಂದು borewell recharge ವಿಡಿಯೋ ನೋಡಿದ್ದೀರಾ. ಸೊ ಅದಕ್ಕಿಂತನೂ ತುಂಬಾ ಕಮ್ಮಿ ಖರ್ಚಿನಲ್ಲಿ ಮತ್ತು ತುಂಬ ಉಪಯೋಗಕರವಾದ ರೀತಿಯಲ್ಲಿ borewell recharge ಮಾಡೋದು ಹೇಗೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ರೈತ ಮಿತ್ರ, ನೋಡೋಣ ಯಾವ ಥರ borewell recharge ಮಾಡೋದು ಅಂತ ಮತ್ತು ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡೋಣ ಬನ್ನಿ. ನೋಡಿ ರೈತ ಮಿತ್ರ, ಈ ಸಿಂಪಲ್ ಆದ borewell recharge ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಒಂದಡಿದು ನಾಲ್ಕಡಿ ಅಗ್ಲದ ಸಿಮೆಂಟ್ ರಿಂಗ್ಗಳು. ನೀವು ಎಷ್ಟು ಆಳ ಬೇಕಾದ್ರೂ ತೋರಿಸ್ಬೋದು. ಸೊ ನಿಮ್ಮ ಜಮೀನಿನ ಅಳತೆ ಪ್ರಕಾರ. ಸೊ ಇದನ್ನು ನಾವು ಬೇಕಾದ್ರೆ ಇದು ಸಿಂಗಲ್ ರಿಂಗ್ ಮೆಥಡ್ ಅಂತ ಹೇಳ್ತಾರೆ. ಇನ್ನೊಂದು ಬೇಕಾದ್ರೆ ಇಲ್ಲಿ ಹಾಕೊಂಡು ನೀವು ಡಬಲ್ ರಿಂಗ್ ಮೆಥಡ್ ಕೂಡ ಮಾಡ್ಕೊಬಹುದು. ಸೊ ನಾನು ಮಾಡಿರೋದು ಸಿಂಗಲ್ ರಿಂಗ್ ಮೆಥಡು. ಇದರಲ್ಲಿ ನಾವು ಯಾವುದೇ ರೀತಿಯಾದಂಥ ಜಲ್ಲಿ, ಎಮ್ ಸ್ಯಾಂಡು ಅಥವಾ ಏನು ದಪ್ಪ ಜಲ್ಲಿ, ಸಣ್ಣ ಜಲ್ಲಿ ಏನೂ ಕೂಡ ಪೂರ್ತಿ ತುಂಬೋದಿಲ್ಲ. ಅದು ಏನಕ್ಕೆ ಅಂತ ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ಫಸ್ಟ್ ನಾನು ಇದರಲ್ಲಿ ಏನೇನು ಹಾಕಿ ಮಾಡಿದ್ದೀನಿ ಅಂತ ಫಸ್ಟ್ ನಿಮಗೆ ತೋರಿಸ್ಬಿಡ್ತೀನಿ. ನೋಡಿ, ಇದರಲ್ಲಿ ನಾವು ಫುಲ್ ಸಿಮೆಂಟ್ ರಿಂಗ್ಗಳನ್ನ ಹಾಕಿದ್ದೀವಿ. ಮತ್ತು ಪ್ರತಿಯೊಂದು ಸಿಮೆಂಟ್ ರಿಂಗ್ನು ನಾನು ಚಿಕ್ಕದಾದಂಥ ಒಂದು ಸಿಮೆಂಟ್ ಸಹಾಯದಿಂದ ಎಲ್ಲ ಬ ಎಂಡ್ಗಳನ್ನ ಕ್ಲೋಸ್ ಮಾಡಿದ್ದೀನಿ. ಅದಲ್ದಿರ ನಾವು ಮೆಶ್ ಹಾಕಿದ್ದೀವಿ. ಮತ್ತು ಕೆಳಗಡೆ ಮಾತ್ರ ಒಂದಡಿ ಅಷ್ಟಾಗಲ ನಾನು ಜಲ್ಲಿ ಹಾಕಿದ್ದೀನಿ. ಈಗ ನಾವು ಇನ್ ಡೀಟೇಲಾಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಏನೇನು ಮಾಡಿದ್ದೀನಿ ಈ borewell ರೀಚಾರ್ಜ್ಗೆ ಅಂತ.
ಫಸ್ಟು ನಾವು ಇದನ್ನು ತೋಡ್ಕೊಂಡು, ಅಂದರೆ ಸುತ್ತ ನಮ್ಮ borewell ಸುತ್ತ ಒಂದು ಐದಡಿ ಅಗಲ, ಐದಡಿ ಅರೌಂಡ್ ಹತ್ತಡಿ ಆಳ ನಾವು ಗುಂಡಿ ತೋಡಿಸಿದ್ವಿ. ಇದನ್ನು ನಾನು ಏನು ಕೈಯಲ್ಲೇ ತೋಡಿಸಿರೋದು, ಯಾವುದೇ ರೀತಿಯಾದ ಜೆ ಸಿ ಬಿಯನ್ನು ಉಪಯೋಗಿಸಿಲ್ಲ. ಏನಕ್ಕೆ ಜೆ ಸಿ ಬಿ ಉಪಯೋಗಿಸಿಲ್ಲ ನೋಡಿ, ನಮ್ದು ಈ ಥರದ್ದು ಒಂದು ಶೆಡ್ ಇದೆ. ಇನ್ನು ಜೆ ಸಿ ಬಿ ಉಪಯೋಗಿಸಿದ್ರೆ ಅಪ್ಪಿತಪ್ಪಿ ಸ್ವಲ್ಪ ಅವ್ರು ಆಳ ತೆಗೆದು ಇದೇನೋ ಬಿದ್ದೋಗ್ಬಿಟ್ರೆ ಕಷ್ಟ, ನಾವು ನಿಲ್ಲಿಸಿರೋ ಅಂಥ ಈ ಶೆಡ್ಡು ಅಂದ್ಬಿಟ್ಟು ನಾವು ಕೈಯಲ್ಲೇ ತೋಡಿಸ್ತು. ನೀವು ಇನ್ನೂ ಕೆಲಸ ಬೇಗ ಆಗಬೇಕು ಅಂದರೆ ನೀವು ಜೆ ಸಿ ಬಿಯಲ್ಲಿ ತೋಡಿಸ್ಬೋದು. ತೋಡಿಸಿದ ನಂತರ ನಾವು ಫಸ್ಟ್ ನೀಟಾಗಿ ಈ ಪೈಪ್ಗೆ ಒಂದಷ್ಟು ಏನು ಹೇಳ್ತಾರೆ, ಒಂದು ರಿಯಾಕ್ಷನ್ ಆಗಿರುತ್ತೆ, ಉಕ್ಕು ಇಲ್ಲ ಅಂದರೆ ತುಕ್ಕು ಮೆಟ್ಕೊಂಡಿರುತ್ತೆ ಇದಕ್ಕೆ. ಇದನ್ನೆಲ್ಲ ಫಸ್ಟ್ ನೀಟಾಗಿ ಉಜ್ಕೊಬೇಕು. ನೋಡಿ, ಅದು ನಾನು ಯಾವ ಥರ ಉಜ್ತಾ ಇದ್ದೀನಿ ಅನ್ನೋ ವೀಡಿಯೋ ನಿಮಗೆ ಪಕ್ಕದಲ್ಲಿ ಬರುತ್ತೆ, ನೀವು ನೋಡ್ಬೋದು. ಬೇಕಿರೋದು ಒಂದು ಎಮ್ರಿ ಪೇಪರು ಮತ್ತು ಈ ಥರ ನಿಮ್ಮ borewell ಪೈಪ್ ಪೂರ್ತಿ ತುಕ್ಕಿಡ್ದಿರುತ್ತೆ ನೋಡಿ, ನಿಮ್ಗೆ ಕಾಣ್ತಾ ಇದೆಯಾ? ಅದಕ್ಕೆ ನೀವು ಒಂದು ಚಿಕ್ಕದೊಂದು ಕರಣೆ ಸಹಾಯದಿಂದ ಈ ಥರ ತಕ್ಕೊಬಹುದು, ಇಲ್ವಾ ಒಂದು ಹಳೆಯ ಆಕ್ಸ ಬ್ಲೇಡಿಂದ ಹಿಂಗೆ ರಿಮೂವ್ ಮಾಡ್ಕೊಬೋದು ಮೇಲೆ, ಇಲ್ಲ ಅಂದರೆ ಎಮ್ರಿ ಪೇಪರ್ ಹಾಕಿ ಉಜ್ಬೇಕಾಗುತ್ತೆ ಹಿಂಗೆ. ಯಾಕಂದರೆ ನಾವು ಫಸ್ಟ್ ಇದೆಲ್ಲ ತೆಗೆದ ನಂತರನೇ ನಾವು ಇದಕ್ಕೆ ಪೇಂಟ್ ಮಾಡಬೇಕೀಗ. ಓಕೆ, ಸೊ ನೀಟಾಗಿ ಅದೆಲ್ಲ ಉಜ್ಜಿದ ನಂತರ ನಾವು ಫಸ್ಟು ಒಂದು ಕೋಟು ಯೆಲ್ಲೋ ಆಕ್ಸೈಡ್ ಹೊಡ್ಕೊಬೇಕು ನೀಟಾಗಿ. ಯಾಕೆಂದರೆ ಮತ್ತೆ ಇದು ರಸ್ಟ್ ಹಿಡಿಬಾರ್ದು ಅನ್ನೋ ಒಂದು ಕಾರಣಕ್ಕೆ ನೀಟಾಗಿ ಯೆಲ್ಲೋ ಆಕ್ಸೈಡ್ ಹೊಡ್ಕೊಂಡು ಅದಾದ ನಂತರ ನಾವು ನೀಟಾಗಿ ಪ್ರತಿ ಒಂದು ಜಾಗಕ್ಕೂ ನೀಟಾಗಿ ಪೇಂಟ್ ಮಾಡಬೇಕು. ಯಾಕೆಂದರೆ ನಾವು ಮಾಡ್ತಾ ಇರೋದು ಓಪನ್ ಮೆಥಡ್, ಅಂದರೆ ಇದ್ರೊಳಗಡೆ ಯಾವುದೇ ರೀತಿಯಾದಂಥ ನಾವು ಜಲ್ಲಿ ಕಲ್ಲು ಏನು ಕೂಡ ಹಾಕೋದಿಲ್ಲ. ಕೆಲವೊಬ್ಬೊಬ್ರು ಮಾಡ್ತಾರೆ ಕ್ಲೋಸ್ ಮೆಥಡು, ಸೊ ನಾವು ಮಾಡ್ತಾ ಇರೋದು ಓಪನ್ ಮೆಥಡು. ಸೊ ಅದಾದ ನಂತರ ನೋಡಿ ನಾನು ಡ್ರಿಲ್ಲಿಂಗ್ ಮಾಡ್ತೀನಿ ಇದಕ್ಕೆ.
ನೋಡಿ, ಎಲ್ಲರೂ ತುಂಬ ಹೈ ಪ್ರೊಫೆಷ್ನಲ್ ಟೂಲ್ಸ್ ಹಿಡ್ಕೊಂಡು ಡ್ರಿಲ್ಲಿಂಗ್ ಮಾಡ್ತಾರೆ. ಬಟ್ ನಾವು ಚಿಕ್ಕದಾದಂಥ ಒಂದು ಈ ಶೀಟ್ ಹೊಡಿಯೋ ಬೋಲ್ಟ್ ಹಿಡ್ಕೊಂಡು ಡ್ರಿಲ್ ಮಾಡಿದ್ವಿ. ಇದು ಕಾಸ್ಟ್ ಒಂದು ರೂಪಾಯಿ ಇಪ್ಪತ್ತೈದು ಪೈಸದಿಂದ ಒಂದು ರೂಪಾಯಿ ಐವತ್ತು ಪೈಸೆ ಬಿತ್ತು.
ಇದರಲ್ಲಿ ನಾನು ಸುಮಾರು ಮುನ್ನೂರ ಎಂಬತ್ತಾರು ಹೋಲ್ಗಳನ್ನ ಮಾಡಿದ್ದೀನಿ, ಮುನ್ನೂರ ಎಂಬತ್ತಾರು ರಂಧ್ರಗಳನ್ನ ಕ್ರಿಯೇಟ್ ಮಾಡಿ. ಇದೆಲ್ಲ ಬರೀ ನಾನು ಸಿಕ್ಸ್ ಎಮ್ ಎಮ್ ಹೋಲ್ ಸೈಜಲ್ಲಿ ಮಾಡಿದ್ದೀನಿ. ಕೆಲವರು ಕಟರಲ್ಲಿ ಯೂಸ್ ಮಾಡಿ ಕಟ್ ಮಾಡ್ತಾರೆ, ನಾವು ಆ್ಯಕ್ಚುಲಿ ಬರೀ ಡ್ರಿಲ್ಲೇ ಮಾಡಿದ್ವಿ. ಯಾಕಂದರೆ ನಾನು ಒಂದಷ್ಟು ಮಾಡಿರೋರ ಹತ್ರ ಮಾತಾಡಿದಾಗ ಏನಾಯಿತು, ಇದು ನಾವು ಕಟರಲ್ಲಿ ಕಟ್ ಮಾಡಿದಾಗ ಇದ್ರ ಸ್ಟ್ರೆಂತು ಸ್ವಲ್ಪ ಕಳ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ ತುಂಬ ಕಟ್ಗಳು ಮಾಡಿದ್ರೆ. ಅದರಿಂದಾಗಿ ನಾನು ಡ್ರಿಲ್ಲೇ ಮಾಡಿದ್ದೀನಿ. ಪ್ಲಸ್ ನಾವು ಓಪನ್ ಮೆಥಡ್ ಮಾಡೋದ್ರಿಂದ ನಮಗೇನು ಅಂಥ ಸಮಸ್ಯೆ ಆಗಲ್ಲ.
ಪ್ರತಿಯೊಂದು ಇದನ್ನು ಕಟ್ ಮಾ ಏನು ಡ್ರಿಲ್ ಮಾಡಿದ ನಂತರ ನಾವು ಇನ್ನೂ ಒಂದು ಕೋಟು ಇದ್ರ ಮೇಲೆ ಒಂದು ಎಮನ್ ಎನಾಮೆಲ್ ಹೊಡಿತೀವಿ, ಮೆಟಲ್ ಎನಾಮೆಲ್. ನೀಟಾಗಿ ಮೆಟಲ್ ಎನಾಮೆಲ್ ಎಲ್ಲ ಹೊಡೆದು ಆದ ನಂತರ ನೋಡಿ ಕೆಳಗಡೆ ನಾವೇನು ಮಾಡಿದ್ದೀವಿ, ಒಂದು ಸಿಮೆಂಟ್ ಚಿಕ್ಕದಾದಂಥ ಒಂದು ಸಿಮೆಂಟ್ ಪ್ಲ್ಯಾಟ್ಫಾರ್ಮ್ ಮಾಡಿದ್ದೀವಿ. ಏನಕ್ಕೆ ಈ ಥರ ಮಾಡಿದ್ದೀವಿ ಅಂದರೆ ಅಪ್ಪಿತಪ್ಪಿ ನಾಳೆ ನೀರು ನಿಂತು ನಿಂತು ಓಕೆ borewell ಕೇಸಿಂಗ್ ಪೈಪು ಒಳಗೆ ಕುಸಿಬಾರ್ದು ಅಂತ. ಸೊ ಇದು ಕುಸಿಯೋದಕ್ಕೆ ಎರಡು ಕಾರಣ ನನ್ನ ರೈತ ಮಿತ್ರ. ಒಂದು, ನಾವು borewell ಕೊರೆಸ್ಬೇಕಾದ್ರೆ ತುಂಬಾ ದುಡ್ಡು ಉಳಿಸೋಕ್ಕೋಸ್ಕರ ಏನು ಮಾಡಿರ್ತೀವಿ ಅಂದರೆ borewell ಅವರು ನಮಗೆ ಹೇಳಿರ್ತಾರೆ, ಸರ್ ನೀವು ಮೂವತ್ತಡಿ ಹಾಕಿ, ಇಲ್ಲ ಸಾರಿ ಐವತ್ತಡಿ ಹಾಕಿ, ಅರವತ್ತಡಿ ಹಾಕಿ ಕೇಸಿಂಗಿಗೆ ಅಂತ. ನಾವು ದುಡ್ಡು ಉಳಿಸೋಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ ಬರೀ ಹತ್ತಡಿನೋ ಇಪ್ಪತ್ತಡಿ ಅಷ್ಟೇ ಹಾಕ್ಸ್ತೀವಿ. ಅಂದರೆ ಈ ಕೇಸಿಂಗ್ ಪೈಪ್ ಯಾವಾಗಲೂ ನಿಮಗೆ ಕೆಳಗಡೆ ಬಂಡೆ ಸಿಕ್ಕೋವರೆಗೂ ಹೋಗಬೇಕು. ಆಗ ಯಾವುದೇ ರೀತಿಯಾದಂಥ borewell ಕುಸ್ಕೊಳೋ ಅಂಥ ಸಾಧ್ಯತೆಗಳು ಇರೋದೇ ಇಲ್ಲ. ಅಂದರೂ ಕೂಡ ನಾವೊಂದು ಸೇಫ್ಟಿಗೆ ಅಂತ ಏನು ಮಾಡಿದ್ವಿ, ಸುತ್ತ ಅಲ್ಲಿ ಸಿಮೆಂಟ್ ಹಾಕ್ಬಿಟ್ಟು ಕೆಳಗಡೆ ನಾವು ಅದಕ್ಕೆ ಒಂದು ಮೆಟಲ್ ಒಂದು ಫ್ಲ್ಯಾಟ್ ಹಾಕ್ಬಿಟ್ಟು ನಾನು ವೆಲ್ಡ್ ಮಾಡಿದ್ದೀನಿ. ಸೊ ಇದೇನಕ್ಕೆ ಈ ಥರ ಮಾಡಿದ್ದೀನಿ ಅಂದರೆ ನಾಳೆ ದಿನ ಇನ್ ಕೇಸ್ ಏನಾದರೂ ತುಂಬ ನೀರು ಶೇಖರಣೆ ಆಗಿ ಮಳೆಗಾಲದಲ್ಲಿ ಅದು ಕುಸಿದ್ರೂ ಕೂಡ ಅಲ್ಲೇ ಸ್ವಲ್ಪ ಗಟ್ಟಿಗೆ ನಿಂತ್ಕೊಳ್ಳಿ ಅಂತ. ಯಾಕಂದರೆ ನಾವಿಲ್ಲಿ ಯಾವುದೇ ರೀತಿಯಾದಂಥ ಇಲ್ಲಿ ಸುತ್ತ ಸಪೋರ್ಟ್ ಇಲ್ಲ, ನಾವೆಲ್ಲ ಸಪೋರ್ಟ್ ತೆಗೆದ್ಬಿಟ್ಟು ನೀಟಾಗಿ ಇದನ್ನು ಒಂದೇ ಮೇಲೆ ಇಟ್ಟಿದ್ದೀವಿ ಅದಕ್ಕೋಸ್ಕರ. ಸೊ ಅದಾದ ನಂತರ ನಾವು ನೀಟಾಗಿ ಎಲ್ಲ ಡ್ರಿಲ್ ಮಾಡಿದ ಮೇಲೆ ನೋಡಿ ಈ ಥರದ್ದು ಎರಡು ಆಕ್ವಾ ಮೆಶ್ ನಾವು ತರಬೇಕಾಗುತ್ತೆ. ಒಂದು ಆಕ್ವಾ ಮೆಶ್ಶು, ಇನ್ನೊಂದು H D P E mesh ಅಂತ ಸಿಕ್ಕುತ್ತೆ, ಅದು ಸೊಳ್ಳೆ ಪರದದ ಮೆಶ್ಶು. ಸೊ ಎರಡು ಮೆಶ್ಗಳನ್ನ ನೀವು ಸುತ್ತಬೇಕು. ಫಸ್ಟು ನಾನು ಆಕ್ವಾ ಮೆಶ್ನ ಸುತ್ತೀನಿ, ನೋಡಿ ಯಾವ ಥರ ಇದೆ ಅಂತ. ಸೊ ಈ ಎರಡು ಮೆಶ್ಗಳು ನನಗೆ ಮೈಸೂರಲ್ಲೇ ನಾನು ತೊಗೊಂಡೆ. ನಾನು ನಿಮ್ಗೆ ಅದರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸು, ಕಾಂಟ್ಯಾಕ್ಟ್ ಡೀಟೇಲ್ ಇಲ್ಲ, ಅಂಗಡಿದು ಒಂದು ಫೋಟೋ ತೊಗೊಂಡಿದ್ದೀನಿ ನಾನು, ಯಾರಿಗಾದ್ರು ಹೆಲ್ಪ್ ಆಗಲಿ ಅಂತ. ಇದು ಅಶೋಕ ರೋಡಲ್ಲಿದೆ. ಸೊ ಅವ್ರದ್ದೊಂದು ಫೋಟೋ ಇಲ್ಲಿ ಪಕ್ಕದಲ್ಲಿ ಹಾಕ್ತೀನಿ ನಾನು. ಸೊ ಅದಾದ ನಂತರ ನೀಟಾಗಿ ನೀವು ಮೆಶ್ನ ತುಂಬಾ ನೀಟಾಗಿ ಬೈಂಡಿಂಗ್ ವೈರ್ ಸಹಾಯದಿಂದ ನೋಡಿ ನೀಟಾಗಿ ಈ ಥರ ಸುತ್ತಬೇಕು. ನಾನೀಗ ನಿಮಗೆ ನಾನು ಸುತ್ತಬೇಕಾದ್ರೆ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ, ಸೊ ಅದನ್ನು ಹಾಕ್ತೀನಿ ನಾನು, ನೀವು ನೋಡ್ಬೋದು.
ಪೂರ್ತಿ ಮೆಶ್ಶು ಈ ಥರ ಹಾಕ್ಕೊಬೇಕು ನಾವು. ಸ್ವಲ್ಪ ಎಕೋ ಇದ್ದರೆ ವಾಯ್ಸ್ಗೆ ದಯವಿಟ್ಟು ಸಾರಿ, ಯಾಕಂದರೆ ನಾವು ಪಿಟ್ಟು ಗುಂಡಿ ಗುಂಡಿ ಒಳಗಡೆ ಇರೋದ್ರಿಂದ ಎಕೋ ಹೊಡೆಯುತ್ತೆ. ನಾವು ಇದರಲ್ಲಿ ಸುಮಾರು ಮೂರು ಪದರ ಹಾಕಿದ್ದೀವಿ. ಫಸ್ಟು ಒಂದು ಪದರ ಹಾಕಿದ್ದೀವಿ, ಮತ್ತು ಟೈಟ್ ಮಾಡಿದ್ವಿ. ಅದ್ರ ಮೇಲ್ಗಡೆ ಇದನ್ನು ಎರಡು ರೌಂಡ್ ಸುತ್ತಿದ್ದೀವಿ, ಈ ಥರ ಪೂರ್ತಿ ಮೇಲ್ಗಡೆ ವರೆಗೂ ಹಾಕಿದ್ದೀವಿ. ನಾನು ಡ್ರಿಲ್ಲಿಂಗ್ ಮಾಡಿರೋದು ಅಪ್ ಟು ಇಲ್ಲಿವರೆಗೂ ಅಷ್ಟೇ, ಅಂದರೂ ಅಲ್ಲಿವರೆಗೂ ನಾನು ಹಾಕಿದ್ದೀನಿ, ಇರಲಿ ಯಾವುದಕ್ಕೂ ಅಂತ. ನೋಡಿ ನೀಟಾಗಿ ಹಿಂಗೆ ಮಾಡಿ, ಮತ್ತು ಇಲ್ಲಿ
ನಾನು ಇಲ್ಲಿಂದ ಮಾಡಿದ್ದೀನಿ, ಕೆಳಗಡೆ ಒಂದಡಿ ಬಿಟ್ಟು ಅಲ್ಲಿಂದ ಡ್ರಿಲ್ಲಿಂಗ್ ಮಾಡಿದ್ದೀನಿ.
ಸೊ ಇದಕ್ಕೆ ಪೂರ್ತಿ ಸಹಾಯ ಮಾಡಿದವರು ನಮ್ಮ ಸುರೇಶ್ ಸರು. ಸೊ ಅವ್ರು ಇಲ್ಲ ಅಂದಿದ್ರೆ ಖಂಡಿತ ತುಂಬ ಕಷ್ಟ ಆಗ್ಬಿಟ್ಟಿರೋದು ಇದು ಒಬ್ಬನೇ ಇಲ್ಲಿ ಸುತ್ತೋದಕ್ಕೆ. ಅದು ಈ ಬಿಸಿಲಲ್ಲಿ, ಈ ದೆಗೆಯಲ್ಲಿ ಸಿಕ್ಕಾಪಟ್ಟೆ ಸಾಕಾಗ್ಬಿಟ್ಟಿದೆ. ಬಟ್ ಮಾಡಲೇಬೇಕು, ಬೇರೆ ವಿಧಿ ಇಲ್ಲ. ಸೊ ಈ ಥರ ಮಾಡಿದ್ವಿ ಇಬ್ಬರು ಸೇರಿ.
ಈಗ ಅದಷ್ಟು ಸುತ್ತಿದ ನಂತರ ನಾವು ನೀಟಾಗಿ ಈ ಎಲ್ಲ ರಿಂಗ್ಸ್ಗಳನ್ನ ಬಿಡಬೇಕಾಗುತ್ತೆ. ರಿಂಗ್ಸ್ ಬಿಡೋಕ್ಕೂ ಮುಂಚೆ ನೀವು ಇಷ್ಟು ಕೆಲಸ ಮಾಡ್ಕೊಬೇಕು ನನ್ನ ರೈತ ಮಿತ್ರ. ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ನಿಮ್ಗೆ ಒಳಗಡೆ ಜಾಗ ಕಮ್ಮಿ ಇರುತ್ತೆ, ನೀವು ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅದಾದ ನಂತರ ನೀಟಾಗಿ ಈ ಥರ ರಿಂಗ್ಸ್ ಬಿಟ್ಟು ಸುತ್ತ ನೀವು ನಿಮ್ಮಲ್ಲಿ ಇರೋ ಅಂಥ ಒಂದಷ್ಟು ಜಲ್ಲಿ ಕಳುಗಳನ್ನ ಬೇಕಿದ್ರೂ ನೀವು ಹಾಕ್ಬೋದು, ಇಲ್ಲ ಅಂದರೆ ನೀವು ತಗ್ಸಿರೋ ಅನ್ನೋ ಮಣ್ಣನ್ನೇ ಸುತ್ತ ನೀವು ಬಿಡಿಸ್ಬೋದು. ಬಟ್ ಯಾವಾಗಲೂ ಒಂದು ನೀವು ಇಟ್ಕೊಬೇಕು, ಇದು ನಿಮ್ಮ ಭೂಮಿ ಲೆವೆಲ್ಗಿಂತನೂ ಮೇಲಿರಬೇಕು. ಯಾವಾಗಲೂ ಇದು ನಿಮ್ಮ ಭೂಮಿ ಲೆವೆಲ್ಗಿಂತನೂ ಸ್ವಲ್ಪ ಮೇಲಿರೋ ಥರನೇ ಮಾಡಿ, ಯಾಕಂದರೆ ಬಂದಿದ್ದ ನೀರು ಇದ್ರೊಳಗಡೆ ಬೀಳಬಾರ್ದು. ಮತ್ತು ನಾವು ಇದ್ರೊಳಗಡೆ ನೀರು ಹೋಗೋದಕ್ಕೆ ಅಂತ ಎರಡು ವಿಧ ಮಾಡ್ಕೊಂಡಿದ್ದೀನಿ. ಅದು ಬಂದು ಮೊದಲನೇದು ಎರಡು ಪರ್ಕ್ಯುಲೇಷನ್ ಪಿಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಒಂದು ಪರ್ಕ್ಯುಲೇಷನ್ ಪಿಟ್ಟು, ಮತ್ತು ಇನ್ನೊಂದು ಪರ್ಕ್ಯುಲೇಷನ್ ಪಿಟ್ ಆ ಕಡೆ ಇದೆ ನೋಡಿ, ಅಲ್ಲೊಂದಿದೆ. ಸೊ ನಾನು ಆ್ಯಕ್ಚುಲಿ ನನ್ನ ಯಾರ್ಯಾರು ನನ್ನ ಪೂರ್ತಿ ನನ್ನ ಮೊದಲನೇ ಸೀರೀಸಿಂದ ಯಾರ್ಯಾರು ಫಾಲೋ ಮಾಡ್ತಾ ಇದ್ದಾರೆ, ಸೊ ಅವ್ರಿಗೆ ಗೊತ್ತಿದೆ, ನಾನು ನಮ್ಮ ಜೆ ಸಿ ಬಿ ಮಾಡೋ ಜೆ ಸಿ ಬಿ ವಿಡಿಯೋದಲ್ಲಿ, ಅಂದರೆ ನಮ್ಮ ಭೂಮಿ ಸಮ ಮಾಡ್ಕೊಳೋ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳಿದ್ದೀನಿ. ನಾನು ನನ್ನ ಜಮೀನಿನಲ್ಲಿ ಎಲ್ಲ ಹರಿದು ಬರೋ ನೀರುಗಳನ್ನ ಒಂದು ಕಡೆ ಬಿಟ್ಕೊಂಡಿದ್ದೀನಿ ಪಾತಿಗಳು ಮಾಡಿ ಅಂತ. ಸೊ ಈಗ ಅದು ಮಾಡಿರೋದ್ರಿಂದ ಆ ಸಹಾಯದಿಂದ ಪ್ರತಿಯೊಂದು ನೀರು ಇಲ್ಲಿ ಬಂದು ಇಲ್ಲೊಂದು ತಡೆಗೋಡೆ ಹಾಕಿದ್ದೀನಿ. ಇದರಿಂದ ಈ ಥರ ಬಂದು ಇದ್ರೊಳಗಡೆ ಬಂದು ಬೀಳುತ್ತೆ. ಮತ್ತು ಅಲ್ಲೂ ಕೂಡ ಅದೇ ಥರ ಮಾಡಿದ್ದೀನಿ. ಮತ್ತು ಇದ್ರ ಬಂದು ಇದು ತುಂಬಿದ ನಂತರನೇ ನೀರು ಇಲ್ಲಿ ಹೋಗಬೇಕು ಯಾವಾಗಲೂ. ಕೆಲವ್ರು ಏನು ಮಾಡ್ತಾರೆ, ಇದ್ರ ಕೆಳಗಡೆ ಪೈಪ್ಲೈನ್ ಮಾಡಿಬಿಡ್ತಾರೆ, ಅಲ್ಲೊಂದಷ್ಟು ಜಲ್ಲಿ ಕಲ್ಲು ಹಾಕಿ ಅಲ್ಲಿ ಫಿಲ್ಟ್ರೇಷನ್ ಆಗುತ್ತೆ ಅಂತ ಅನ್ಕೊತಾರೆ. ಬಟ್ ಆ ಥರ ಮಾಡಿರೋದ್ರಲ್ಲೂ ತುಂಬಾ ಇಶ್ಯೂಸ್ ಇದೆ ನನ್ನ ರೈತ ಮಿತ್ರ. ನಾನು ನೋಡಿದ್ದೀನಿ ಒಂದು ಮೂರ್ನಾಲ್ಕು ಜನ ಮಾಡಿರೋದನ್ನ. ಮತ್ತು ಈ ಗುಂಡಿ ಮಾಡಿರೋ ಅಂತ, ಈ ಎರಡು ಗುಂಡಿ ಮಾಡಿರೋ ಅಂಥ ಉದ್ದೇಶ ಏನಂದ್ರೆ, ಸೊ ಈಗಿನ ಮಳೆಯ ನೀರಲ್ಲಿ ಅದು ಇದರಲ್ಲಿ ತುಂಬ ಧೂಳು ಬರುತ್ತೆ, ಅಂದರೆ ಥರ ಹೋಗಿ ನಿಮ್ಮ ಬೋರ್ವೆಲಲ್ಲಿ ಕೂರುತ್ತೆ. ಸೊ ಅದೆಲ್ಲನೂ ಇಲ್ಲೇ ಆ ಶಿಲ್ಟೆಲ್ಲ ಪ್ರತಿಯೊಂದು ಈ ಗುಂಡಿ ಒಳಗೆ ತುಂಬಿಕೊಂಡು ಅದಾದ ನಂತರ ತಿಳಿ ನೀರು ಮಾತ್ರ ನಾವು ಈ ಪೈಪ್ ಮುಖಾಂತರ ಇಲ್ಲಿ ಬಂದು ನೋಡಿ, ಇದು ಹಿಂಗೆ ಇಲ್ಲೊಂದು ಚಿಕ್ಕದೊಂದು ಒಳಗಡೆಯಿಂದ ಒಂದು ಪೈಪ್ಲೈನ್ ಮಾಡಿದ್ದೀನಿ, ಬಂದು ಇಲ್ಲಿ ನಿಮ್ಮ borewell ಗುಂಡಿಗೆ ಬೀಳುತ್ತೆ. ಸೊ ಇದೇನಾಗುತ್ತೆ ಅಂದರೆ ಅಲ್ಲಿ ಬೀಳೋವಂಥ ಗಲೀಜು ನೀರೆಲ್ಲ ಅಲ್ಲೇ ಮಣ್ಣು ಗಿಣ್ಣೆಲ್ಲ ಈ ಗುಂಡಿ ಒಳಗಡೆ ಬಿದ್ದು ಮೇಲ್ಗಡೆ ಇರುವಂಥ ತಿಳಿ ನೀರು ಮಾತ್ರ ಬರುತ್ತೆ ಈ ಗುಂಡಿ ಒಳಗಡೆ, ಯಾವ್ದು ನಮ್ಮ borewell recharge ಗುಂಡಿ ಒಳಗಡೆ. ಅದಲ್ದಿರ ನಾನು ಇನ್ನೂ ಒಂದು ಕೆಲಸ ಏನು ಮಾಡಿದ್ದೀನಿ ಅಂದರೆ, ನೋಡಿ ನಮ್ಮದು ಈ ಥರ ಒಂದು ಶೆಡ್ ಇದೆ, ಆ ಶೆಡ್ಡಿಂದ ಮೇಲಿಂದ ಬರೋ ನೀರಿಗೂ ಒಂದು ಗಟರ್ ಮಾಡ್ಕೊಂಡಿದ್ದೀನಿ. ಆ ಗಟರ್ ಕೂಡ ಅದು ನೀರು ಕೂಡ ಪ್ಯೂರ್ ನೀರದು, ಅದು ಕೂಡ ಬಂದು ಇದೇ ಪೈಪ್ ಕನೆಕ್ಟ್ ಆಗಿ ಇಲ್ಲೇ ಬಂದು ಬೀಳುತ್ತೆ.
ಸೊ ಆಗೇನಾಗುತ್ತೆ ಅಂದರೆ ನಿಮ್ಮಲ್ಲಿ ಇರೋವಂಥ ಒಳ್ಳೆ ಏನು ಫಿಲ್ಟ್ರೇಷನ್ ಆಗಿರೋ ನೀರು ಮಾತ್ರ ಬಂದು ಬೀಳುತ್ತೆ. ಹಂಗೂ ಏನೋ ಕಸ ಕಡ್ಡಿಗಳು ಬಂದರೂ ಕೂಡ ಈ ನಿಮ್ಮ borewell ಗೆ ಏನು ಸುತ್ತಿದ್ದೀರಲ್ಲ ಈ ಫಿಲ್ಟ್ರೇಷನ್ ಅಥವಾ ಏನು ಈ ಮೆಶ್ಶು, ಇದಕ್ಕೆ ಅಂಟ್ಕೊಂಡು ಇಲ್ಲೇ ಇರುತ್ತೆ. ಸೊ ಇದು ಪೂರ್ತಿ ನಿಮಗೆ ತುಂಬಿ ಇದ್ರೊಳಗಡೆಯಿಂದ ನೀರು ಹೋಗ್ತಾ ಇರುತ್ತೆ ನಿಮ್ಮ borewell ಒಳಗಡೆ ಯಾವಾಗ್ಲೂ. ಹಳೆ ಪದ್ಧತಿಗೂ ಮತ್ತು ನಮ್ಮ ಹೊಸ ಪದ್ಧತಿಗೂ ಏನಾಗುತ್ತೆ ಅಂದರೆ, ಸೊ ಇದರಲ್ಲಿ ಏನಾಗುತ್ತೆ, ಬಂದು ಬಿದ್ದಂಥ ನೀರು ಇದು ಈ ಗುಂಡಿ ತುಂಬಿ ಇಲ್ಲಿ ನಾನು ಕಟ್ಟಿರುವಂಥ ಎರಡು ಪದರಗಳಿಂದ ಪೂರ್ತಿ ಫಿಲ್ಟ್ರೇಷನ್ ಆಗಿ ಬೂ ನಮ್ಮ borewell ಒಳಗಡೆ ಹಿಂಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ನೀರು. ಪ್ರತಿಯೊಂದು ಸಣ್ಣ ಸಣ್ಣ ರಂಧ್ರಗಳಿಂದ ಪ್ರತಿಯೊಂದೂ ಪೂರ್ತಿ ನಮ್ಮ borewell ಒಳಗಡೆ ಹೋಗುತ್ತೆ. ಸೊ ಈ ಥರ ಹೋಗೋದ್ರಿಂದ ನಮ್ಮ borewell recharge ಆಗ್ತಾ ಇರುತ್ತೆ. ಮತ್ತು ಇದರಲ್ಲಿ ಏನೇ ಗಲೀಜು ಬಂತು ಅಪ್ಪಿತಪ್ಪಿ ಅದರಿಂದ ಇನ್ಯಾವುದೇ ರೀತಿಯಾದಂಥ ಶಿಲ್ಟು ಮತ್ತು ಕಸ ಕಡ್ಡಿ ಎಲ್ಲ ಬಂದರೆ ನೋಡಿ ಇಲ್ಲಿ ಕೆಳಗಡೆ ಬಂದು ಕೂತ್ಕೊಂಡ್ಬಿಡುತ್ತೆ ಪೂರ್ತಿ ಇಲ್ಲಿ ಕೆಳಗಡೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ಕೆಳಗಡೆ ಈ ಕೇಸಿಂಗ್ ಪೈಪ್ಗೆ ನಾನು ಕೆಳಗಡೆ ಒಂದಡಿ ಯಾವುದೇ ರೀತಿಯಾದಂಥ ನಾನು ತೂತುಗಳನ್ನ ಮಾಡಿಲ್ಲ, ರಂಧ್ರಗಳನ್ನ. ಯಾಕಂದರೆ ಪ್ರತಿಯೊಂದು ಇಲ್ಲಿ ಬಂದು ನಿಲ್ಲುತ್ತೆ, ಆ ಗಲೀಜೆಲ್ಲ ಇಲ್ಲೇ ಇರುತ್ತೆ. ನಾವು ಮಳೆಗಾಲ ಮುಗಿದ್ಮೇಲೆ ಆ ಗಲೀಜೆಲ್ಲ ತೆಗೆದು ಆಚೆ ಹಾಕ್ತೀವಿ. ಸೊ ಅದೊಂದು ಉದ್ದೇಶದಿಂದ ನಾನು ಯಾವುದೇ ರೀತಿ ಕೇಸಿಂಗ್ ಪೈಪ್ಗೆ ಕೆಳಗಡೆ ಹತ್ತತ್ರ ಒಂದಡಿವರೆಗೂ ನಾನು ಯಾವುದೇ ರೀತಿಯಾದಂಥ ರಂಧ್ರಗಳನ್ನ ಮಾಡಿಲ್ಲ. ಸೊ ಪ್ರತಿಯೊಂದು ಗಲೀಜು ಇಲ್ಲೇ ಉಳ್ಕೊಂಡ್ಲಿ ಅಂತ.
ಸೊ ಈ ಪೂರ್ತಿ ನನಗೆ ಈ ಥರ ಒಂದು ಮೆಥಡ್ ಇದೆ ಅಂತ ನನಗೆ ತೋರಿಸ್ಕೊಟ್ಟಿದ್ದು ಬಂದುಬಿಟ್ಟು ನಮ್ಮ ಪ್ರೇಮಾನಂದ್ ಸರು. ಸೊ ಅವ್ರದ್ದು ಒಂದು ಡಿ ಡಿ ಒನ್ನಲ್ಲಿ ನಾನು ಒಂದು ಇಂಟರ್ವ್ಯೂ ನೋಡಿದ್ದೆ borewell recharge ಬಗ್ಗೆ. ಅವರು ರಾಯಚೂರಲ್ಲಿ, ರಾಯಚೂರು ವಿಶ್ವವಿದ್ಯಾಲಯದಲ್ಲಿ ಅವರೇ ಪ್ರಪ್ರಥಮ ಬಾರಿಗೆ ಪೂರ್ತಿ ಎಲ್ಲ ರೈತರಿಗೂ ಉಪಯೋಗ ಆಗಲಿ ಅಂತ ಒಂದು ಡೆಮಾನ್ಸ್ಟ್ರೇಷನ್ನೇ ಮಾಡಿ ಇಟ್ಟಿದ್ದಾರೆ. ಭೂಮಿ ಒಳಗಡೆ ಹೆಂಗೆ recharge ಮಾಡೋದು ಅನ್ನೋದನ್ನ ಪೂರ್ತಿ ಭೂಮಿ ಮೇಲ್ಗಡೆನೇ ಮಾಡಿ ಇಟ್ಟಿದ್ದಾರೆ ಅವರು. ಸೊ ಆ ವಿಡಿಯೋದು ಲಿಂಕ್ ನಾನು ಹಾಕ್ತೀನಿ, ಯಾರಿಗ ಇಂಟ್ರೆಸ್ಟ್ ಇದ್ದರೆ ನೋಡ್ಬೋದು ನೀವು ಅದನ್ನು. ಸೊ ನಾನು ಏನಕ್ಕೆ ಇದಕ್ಕೆ ಜಲ್ಲಿ ಕಲ್ಲು ಯಾವುದೋ ರೀತಿ ಹಾಕಲಿಲ್ಲ ಅಂದರೆ, ಪ್ರೇಮಾನಂದ್ ಸರ್ ಅವರ ಅನುಭವದಲ್ಲಿ ಅವ್ರು ಹೇಳಿದ್ದೇನೆಂದರೆ, ಈಗ ಸದ್ಯಕ್ಕೆ ನಾವು ಒಂದಷ್ಟು borewell recharge ಮಾಡಿರ್ತೀವಿ, ಪ್ರತಿಯೊಂದು ಕಸ ಕಡ್ಡಿಗಳು ಅಲ್ಲಿ ಹೋಗಿ ಅದರಲ್ಲಿ ತುಂಬ್ಕೊತಾ ಹೋಗುತ್ತೆ. ಒಂದು ವರ್ಷ ಅಥವಾ ಸಾಮಾನ್ಯವಾಗಿ ಒಂದು ಎರಡು ಮೂರು ವರ್ಷ ಆದ ನಂತರ ಅಲ್ಲಿ ತುಂಬ ಕಸ ಹೋಗಿ ಹೋಗಿ ಅಲ್ಲಿ ಫಿಲ್ಟ್ರೇಷನ್ ಆಗೋದಿಲ್ಲ. ಆಗೇನಾಗುತ್ತೆ ಅಂದರೆ borewell ಚೋಕ್ ಆಗುವಂಥ ಸಾಧ್ಯತೆಗಳು ತುಂಬಾ ಇರುತ್ತೆ. ಯಾಕಂದರೆ ನಮಗೆ ಭೂಮಿ ಒಳಗಡೆ ಏನಾಗ್ತಿದೆ ಅನ್ನೋದು ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಸೊ ಈ ಥರ ಅವರು ಒಂದು ಐಡಿಯಾ ಹೇಳಿದ್ರು. ಸೊ ಈ ಥರ ಒಂದು ಥಾಟ್ ಇದೆ ನನಗೆ. ಸೊ ಈ ಥರ ಮಾಡೋದ್ರಿಂದ ನನ್ನ ಅನುಭವದಲ್ಲಿ ನಾವು ರಿಯಲಾಗಿ ನೋಡ್ಬೋದು. ಸೊ borewell ಒಳಗಡೆ ನೀರು ಹೋಗ್ತಿದ್ಯಾ ಇಲ್ವಾ, ಏನೋ ಕಸ ಕಡ್ಡಿ ಕಟ್ಕೊತಾ ಇದೆಯಾ ಮೆಶ್ಗೆ, ಅದನ್ನೆಲ್ಲ ನಾವು ಪ್ರತಿಯೊಂದು ನೋಡ್ಬೋದು ಅಂತ ಸರ್ ಹೇಳಿದ್ರು. ಸೊ ಅವರ
ಅನುಭವದ ಮೇಲೆ ಸೊ ನಾನು ಸ್ವಲ್ಪ ಧೈರ್ಯ ಮಾಡಿ ಈ ಥರ borewell recharge ಮಾಡೋಣ ಅಂತ ಮಾಡಿದ್ದೀನಿ. ಇದು ರೆಗ್ಯುಲರಾಗಿ borewell recharge ಮಾಡೋದಕ್ಕಿಂತ ಅರ್ಧ ದುಡ್ಡಿನಲ್ಲಿ ಮಾಡ್ಬೋದು ನನ್ನ ರೈತ ಮಿತ್ರ. ತುಂಬಾ ತುಂಬಾ ಲೋ ಕಾಸ್ಟ್ ಇದು. ಯಾಕಂದರೆ ನೀವು ಜಲ್ಲಿ ಏನೂ ಹಾಕಲ್ಲ, ದಪ್ಪ ದಪ್ಪ ಕಲ್ಲುಗಳು ಹಾಕಲ್ಲ, ಅದೆಲ್ಲನೂ ನಿಮಗೆ ಕಾಸ್ಟ್ ಸೇವಿಂಗು ಇದರಲ್ಲಿ. ಬಟ್ ಇದರಲ್ಲಿ ನಿಮಗೆ ಎರಡು ಅಡಿಷ್ನಲ್ ಕೆಲಸ ಬರುತ್ತೆ. ಒಂದು ಕೆಲಸ ಬಂದು ನಿಮಗೆ ಪ್ರತಿಯೊಂದು ಮಳೆಗಾಲ ಆದ ನಂತರ, ನಾನು ಒಂದು ನಿಮಿಷ ಬನ್ನಿ ತೋರಿಸ್ತೀನಿ. ಪ್ರತಿಯೊಂದು ಮಳೆಗಾಲ ಆದ ನಂತರ ನಾವು ಈ ಗುಂಡಿ ಒಳಗಡೆ ಎಳೆದು ಏನಾದ್ರು ಕಸ ಕಡ್ಡಿ ಕಟ್ಕೊಂಡಿದ್ರೆ, ಇನ್ ಕೇಸ್ ಬಂದಿದ್ದರೆ ನಾವು ಕ್ಲೀನ್ ಮಾಡ್ಕೊಬೇಕು. ಗುಂಡಿ ಒಳಗಡೆ ಇಳಿದು ನೀಟಾಗಿ ಕಸ ಕಡ್ಡಿ ಕಟ್ಟಿದರೆ ನಾವು ಕ್ಲೀನ್ ಮಾಡ್ಕೊಬೇಕು. ಅದೊಂದು ಕೆಲಸ ಇದೆ ನಮಗೆ. ಮತ್ತು ಈ ಮೆಶ್ಶನ್ನು ನಾವು ವರ್ಷಕ್ಕೊಂದ್ಸತಿ ಬಿಚ್ಚಿ ನೀಟಾಗಿ ಕ್ಲೀನ್ ಮಾಡಿ ಮತ್ತು ನಿಮ್ಮ ಕೇಸಿಂಗ್ ಪೈಪ್ಗೆ ನೀವು ಮತ್ತೆ ಇನ್ನೊಂದು ಟೈಮ್ ಪೇಂಟ್ ಮಾಡ್ಕೊಳೋದ್ರಿಂದ ನಿಮ್ಮ ಕೇಸಿಂಗ್ ಪೈಪಿನ ಬಾಳಿಕೆ ಜಾಸ್ತಿ ಬರುತ್ತೆ, ತುಕ್ಕಿಡಿಯೋದಿಲ್ಲ ಕೇಸಿಂಗ್ ಪೈಪು. ಸೊ ಇದೊಂದು ಇದರಲ್ಲಿರೋವಂಥ ಇನ್ನೊಂದು ಎರಡನೇ ಒಳ್ಳೆಯ ಗುಣ. ಬಟ್ ನಿಮಗೆ ಇದೊಂದು ಸ್ವಲ್ಪ ನಿಮಗೆ ವರ್ಷಕ್ಕೊಂದ್ಸತಿ ನೀವು ಶ್ರಮ ವಹಿಸಿದ್ರೆ ನೀವು ಪ್ರತಿ ವರ್ಷವೂ ನಿಮ್ಮ borewell ಗೆ recharge ಆಗ್ತಾನೇ ಇರುತ್ತೆ. ಪ್ಲಸ್ ನೀವು ಫಿಸಿಕಲಾಗಿ ನೋಡ್ಬೋದು ಈ ಮೆಥಡಲ್ಲಿ ಅದು recharge ಆಗ್ತಿದೆಯೋ ಆಗ್ತಾ ಇಲ್ವೋ ಅಂತ. ನಮ್ಮ ಈ ಹಳೆ ಪದ್ಧತಿಯಲ್ಲಿ ಏನಾಗೋದು ಅಂದರೆ, ಸೊ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ. ನಮಗೇನಂದರೆ ಮೇಲ್ಗಡೆ ನೀರು ತುಂಬೋದು, ಅದು ಓವರ್ಫ್ಲೋ ಆಗಿ ಆಚೆ ಹೋಗ್ತಿದ್ಯೋ ಅಥವಾ ಒಳಗೆ ಹೋಗ್ತಿದ್ಯೋ ಅನ್ನೋ ಒಂದು ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ. ಇದರಲ್ಲಿ ಅದೊಂದು ತುಂಬಾ ಕ್ಲಿಯರಾಗಿ ಕಾಣುತ್ತೆ. ಈ ಎರಡು ಇದರಲ್ಲಿ ಅಡ್ವಾಂಟೇಜಸ್ ಇದೆ ಹಳೆ borewell ರೀಚಾರ್ಜ್ಗಿಂತ ಇದಕ್ಕೆ. ಮತ್ತು ಮೂರನೇದು ತುಂಬಾ ಕಾಸ್ಟ್ ಎಫೆಕ್ಟಿವ್. ಇಡೀ borewell ಗೆ ನಾನು ಖರ್ಚು ಮಾಡಿರೋಂಥ ಇನ್ ಡೀಟೇಲ್ ಆದಂಥ ಕಾಸ್ಟಿಂಗ್ ಕೊಡ್ತೀನಿ ನನ್ನ ರೈತ ಮಿತ್ರ. ಸೊ ಇದರಿಂದ ನಿಮಗೂ ಎಲ್ಲರಿಗೂ ಹೆಲ್ಪ್ ಆಗ್ಬೋದು. ಮೊದಲನೇದು ಗುಂಡಿ ಹಾಕ್ಸೋದಕ್ಕೆ ನಾನು ಖರ್ಚು ಮಾಡಿರೋದು ಎರಡೂವರೆ ಸಾವಿರ. ಮತ್ತು ಈ ಪೈಪಿಂಗ್ ಪೈಪ್ ಏನಿದೆಲ್ಲ, ಏನು ಸಿಮೆಂಟ್ ಪೈಪ್ ನಾನು ಇಲ್ಲಿ ತಂದು ಇಟ್ಟಿದ್ದೀನಲ್ಲ, ಸೊ ಇದಕ್ಕೆ ಐದು ಸಾವಿರ ಆಯಿತು. ಎರಡೂವರೆ ಪ್ಲಸ್ ಐದು ಏಳುವರೆ ಸಾವಿರ ಆಯಿತು. ಮತ್ತು ನಾವು ಆ ಡ್ರಿಲ್ ಮಾಡೋದಕ್ಕೆ ಮತ್ತು ಮೇಲ್ಗಡೆ ಒಂದು ಕಬ್ಬಿಣದ ಹಾಕಿದ್ದೀವಲ್ಲ ಅದಕ್ಕೆ, ಮತ್ತು ನನ್ನ ಜನ್ರೇಟ್ರು, ಯಾಕಂದ್ರೆ ನಮಗಿಲ್ಲಿ ಕರೆಂಟ್ ಇಲ್ಲ, ಸೊ ಜನ್ರೇಟ್ರ್ ಕಾಸ್ಟು ಎಲ್ಲ ಸೇರಿ ನಾಲ್ಕು ಸಾವಿರ ಆಯಿತು. ಸೊ ಎರಡೂವರೆ ಪ್ಲಸ್ ಐದು ಪ್ಲಸ್ ನಾಲ್ಕು ಒಂಬತ್ತು ಪ್ಲಸ್ ಎರಡೂವರೆ ಅರೌಂಡು ಹನ್ನೊಂದುವರೆ ಸಾವಿರ ಆಯಿತು. ಮತ್ತು ನಾವು ಒಂಬೈನೂರು ರೂಪಾಯಿ ಅಕ್ವಾ ಮೆಶ್ಶಿಗೆ ಕೊಟ್ಟಿದ್ದೀವಿ. ಸೊ ಅದನ್ನು ಸಾವಿರನೇ ಅಂದ್ಕೊಳ್ಳೋಣ ನಾವು, ಹನ್ನೆರಡೂವರೆ ಸಾವಿರ ಆಯಿತು. ಮತ್ತು ಇದೇನು ಪೈಪ್ಲೈನ್ಸ್ ನಾನು ಮಾಡಿದ್ದೀನಲ್ಲ, ಪ್ಲಾಸ್ಟಿಕ್ ಪೈಪ್ಲೈನ್ ಅಲ್ಲಿಂದ ಇಲ್ಲಿವರೆಗೂ, ಯಾಕಂದರೆ ಇಲ್ಲಿ ಒಳಗಡೆ ನಮ್ದು ಹೋಗಬೇಕು ಪೈಪ್ಸು ಅಂತ, ಅದು ಮತ್ತು ಈ ಮೇಲ್ಗಡೆ ಗಟರ್ ಎಲ್ಲ ಸೇರಿ ಮೂರು ಸಾವಿರ ಆಯಿತು. ಇದು ನಾನು ಅಡಿಷ್ನಲ್ ಆಗಿ ಮಾಡ್ಕೊಂಡಿರೋದು, ನಿಮಗೆ ಬೇಕಿದ್ದರೆ ನೀವು ಮಾಡ್ಕೊಬೋದು, ಇಲ್ಲಾಂದರೆ ನಿಮಗೆ ಬಿಟ್ಟಿದ್ದು. ಸೊ ನಾನು ಅದನ್ನು ಇನ್ಕ್ಲೂಡ್ ಮಾಡಿದ್ದೀನಿ. ಸೊ ಅದೆಲ್ಲ ಸೇರಿ ಮೂರು ಸಾವಿರ ಆಯಿತು. ಸೊ ಹನ್ನೊಂದೂವರೆ ಪ್ಲಸ್ ಮೂರು ಅರೌಂಡ್ ಹದಿನಾಲ್ಕೂವರೆ ಸಾವಿರ ರೂಪಾಯಿ ಟೋಟಲಾಗಿ ನಾವು ಎಲ್ಲ ಅದು ಇದು ಸಣ್ಣ ಪುಟ್ಟ ಖರ್ಚು ಎಲ್ಲ ಸೇರೋದು ಹದಿನೈದು ಸಾವಿರ ರೂಪಾಯಲ್ಲಿ ನೀವು borewell recharge ಮಾಡ್ಕೊಬೋದು. ಯಾರ್ಯಾರು ತುಂಬಾ ಕಾಸ್ಟ್ಲಿ ಆಗುತ್ತೆ, ಮಾಡೋಕ್ಕಾಗಲ್ಲ ಅಂತ ತುಂಬ ಜನ ಅಂದ್ಕೊಂಡಿರೋರು ಕೇವಲ ಹದಿನೈದು ಸಾವಿರದಲ್ಲಿ ಈ ಥರ borewell recharge ಮಾಡ್ಕೊಬೋದು. ಪ್ಲಸ್ ಇದು ತುಂಬಾ ಕಾಸ್ಟ್ ಎಫೆಕ್ಟಿವ್ ಮತ್ತು ಎಫಿಷಿಯೆಂಟ್ ಇದು. ಅಂದರೆ ನಿಮ್ಗೆ ಏನೇ ಆದರೂ ನಿಮಗೆ ಫಿಸಿಕಲಾಗಿ ಕಾಣುತ್ತೆ. ನಾಳೆ ಏನೋ ಕಲ್ಲು ಕಟ್ಕೊಂತು, ಇಲ್ಲ ಕಸ ಕಟ್ಕೊಂತು, ಇನ್ನೇನೇ ಆದರೂ ನೀವು ಫಿಸಿಕಲಾಗಿ ನೀವು ನೋಡ್ಬೋದು ನಿಮ್ಮ ಕಣ್ಣಲ್ಲಿ. ನಮ್ಮ ಹಳೆ ಪದ್ಧತಿಯಲ್ಲಿ ಅದೇನೂ ಕಾಣಿಸ್ತಾ ಇರಲಿಲ್ಲ. ಸೊ ಇದಿಷ್ಟು ಅಡ್ವಾಂಟೇಜಸ್ ಇದೆ. ಡಿಸ್ಅಡ್ವಾಂಟೇಜ್ ಅಂದರೆ ನೀವು ಕ್ಲೀನ್ ಮಾಡಬೇಕು ವರ್ಷಕ್ಕೊಂದ್ಸತಿ, ಪ್ರತಿ ಮಳೆಗಾಲಕ್ಕೂ ಮುಂಚೆ ನೀವು ಅದನ್ನು ಒಂದ್ಸತಿ ಬಿಚ್ಚಿ ನೀಟಾಗಿ ಕ್ಲೀನ್ ಮಾಡಿ ಮತ್ತು ಇನ್ನೊಂದು ಟೈಮ್ ನೀವು ಪೇಂಟ್ ಮಾಡ್ಕೊಳೋದ್ರಿಂದ ನಿಮ್ಮ ಕೇಸಿಂಗ್ ಪೈಪು ತುಂಬಾ ಬಾಳಿಕೆ ಬರುತ್ತೆ. ಸೊ ಇದಿಷ್ಟು ಅಡ್ವಾಂಟೇಜಸ್ಸು, ಇದಿಷ್ಟು ಡಿಸ್ಅಡ್ವಾಂಟೇಜ್ ಅಂತ ಹೇಳಲ್ಲ, ನಿಮ್ಗೆ ಇನ್ನೊಂದು ಅಡಿಷ್ನಲ್ ಆದಂಥ ಒಂದು ಕೆಲಸ. ಇದಿಷ್ಟು ಮಾಡ್ಕೊಳೋದ್ರಿಂದ ನಿಮ್ಮ borewell recharge ಆಗುತ್ತೆ. ಮತ್ತು ಪ್ರತಿಯೊಬ್ಬರೂ ನಿಮ್ಮ ಮಳೆ ನೀರನ್ನು ಸುಮ್ಮನೆ ಹರಿದು ಬಿಟ್ಬಿಟ್ಟು ನಾಳೆ ದಿನ ಅವ್ರ ಮೇಲೆ ಇವ್ರ ಮೇಲೆ ಅಪವಾದಗಳನ್ನ ಹಾಕೋದನ್ನ ನಿಲ್ಲಿಸಿ, ಆದಷ್ಟು ನಿಮ್ಮ ಭೂಮಿಯಲ್ಲಿ ಬೀಳೋ ಅಂಥ ಪ್ರತಿಯೊಂದು ಮಳೆ ನೀರನ್ನು ನಾವು ಭೂಮಿಗೆ ಇಂಗ್ಸೋ ಅಂಥ ಕೆಲಸ ಮಾಡಬೇಕು ನನ್ನ ರೈತ ಮಿತ್ರ. ನಾವು ಎಲ್ಲಿವರೆಗೂ ಈ ಥರ ಬುದ್ಧಿವಂತರಾಗಿ ಮಾಡೋದಿಲ್ಲ ಅಲ್ಲಿವರೆಗೂ ಅಗ್ರಿಕಲ್ಚರ್ ಅನ್ನೋದು ಯಾವಾಗಲೂ ಸಮಸ್ಯೆ ಅಂತಲೇ ತುಂಬ ಜನ ಹೇಳ್ತಾರೆ. ನನಗೂ ಖಂಡಿತ ತುಂಬ ಸಮಸ್ಯೆಗಳಿದೆ, ಬಟ್ ಅದಕ್ಕೆ ಒನ್ ಆರ್ ಅದರ್ ನಾವು ಒಂದು ಆಲ್ಟರ್ನೇಟ್ ಆದಂಥ ಒಂದು ಸೊಲ್ಯೂಷನ್ ಕಂಡಿಟ್ಕೊಂಡ್ಲೇಬೇಕು. ಆವಾಗಲೇ ನಾವು ಅಗ್ರಿಕಲ್ಚರಲ್ಲಿ ಸಕ್ಸಸ್ ಆಗೋಕ್ಕೆ ಸಾಧ್ಯ. ಸೊ ದಯವಿಟ್ಟು ನೀವುಗಳು ಕೂಡ ನಿಮ್ಮ borewell recharge ಮಾಡಿ ಈಗಲೇ ಇಮಿಡಿಯೇಟಾಗಿ ಈ ಮಳೆಗಾಲಕ್ಕೂ ಮುಂಚೆ. ದಯವಿಟ್ಟು ಮತ್ತೊಮ್ಮೆ ಪೂರ್ತಿ ವಿಡಿಯೋನ ಇನ್ ಡೀಟೇಲ್ ಆಗಿ ನೋಡಿ. ಇದು ಸ್ವಲ್ಪ ತುಂಬ ಲೆಂತಿ ವಿಡಿಯೋ ಆಗಿದೆ, ಯಾಕಂದರೆ ನಾನು ಇನ್ ಡೀಟೇಲ್ ಆದಂಥ ಪ್ರತಿಯೊಂದು ಇನ್ಫಾರ್ಮೇಷನ್ ಕೊಡಬೇಕಿತ್ತು, ಅದಕ್ಕಾಗಿ ವಿಡಿಯೋ ತುಂಬ ಲೆಂತಿ ಆಗಿದೆ. ಸೊ ದಯವಿಟ್ಟು ಇನ್ ಡೀಟೇಲ್ ಆಗಿ ನೋಡಿ ಮತ್ತೆ ಮಾಡಿ ನನ್ನ
ಮತ್ತು ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ದಯವಿಟ್ಟು ಪ್ರೇಮಾನಂದ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವರು ತುಂಬಾ ನೀಟಾಗಿ ನಿಮ್ಮ ಎಲ್ಲ ಡೌಟ್ಸ್ನು ಕ್ಲಿಯರ್ ಮಾಡಿ ನಿಮಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಕೊಡ್ತಾರೆ.
ರೈತ ಮಿತ್ರ. ನೋಡಿದ್ರಲ್ಲ ರೈತ ಮಿತ್ರ, ನಾವು ಯಾವ ಥರ ನಮ್ಮ borewell recharge ಮಾಡಿದ್ದೀವಿ ಮತ್ತು ಇದರ ಉಪಯೋಗಗಳು ಏನೇನು ಅಂತ ಇನ್ ಡೀಟೇಲ್ ಆಗಿ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಮತ್ತು ಇನ್ನೂ ಒಂದು ಪ್ರಶ್ನೆ ತುಂಬ ಜನದಲ್ಲಿ ಹೇಗಿದೆ ಏನಿದೆ ಅಂದರೆ, ನಾವು ಪ್ರತಿಯೊಂದು ಫೇಲ್ಯೂರ್ ಆದಂಥ borewell ನ ನಾವು recharge ಮಾಡ್ಬೋದಾ ಇಲ್ವಾ ಅಂತಲೂ ಓಕೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ತೋರಿಸ್ತೀನಿ. ಅದಕ್ಕೆ ತುಂಬಾ ಈಸಿ ಆದಂಥ ಒಂದು ಟೆಕ್ನಿಕ್ ಇದೆ. ಸೊ ಅದನ್ನು ಉಪಯೋಗಿಸ್ಕೊಂಡು ನಾವು ಬತ್ತೋಗಿರೋ ಅಂಥ borewell ಕೂಡ recharge ಮಾಡ್ಬೋದಾ ಇಲ್ವಾ ಅಂತಲೂ ಒಂದು ನೋಡ್ಬೋದು. ಮತ್ತು ನೀವು ಇನ್ ಕೇಸ್ borewell ಹಾಕ್ಸಿರ್ತೀರ ಮತ್ತು ಆ borewell ಲ್ಲಿ ನೀರು ಬಂದಿರಲ್ಲ, ಆ borewell ಗೂ ಕೂಡ ನೀವು recharge ಮಾಡ್ಬೋದಾ ಇಲ್ವಾ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ತುಂಬಾ ಧನ್ಯವಾದಗಳು ಯಾರ್ಯಾರು ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ. ದಯವಿಟ್ಟು ಪ್ರತಿಯೊಂದನ್ನು ನಾನು ಏನೇನು ತೋರಿಸಿದ್ದೀನಿ ದಯವಿಟ್ಟು ಇನ್ನೊಂದು ಟೈಮು ಡೀಟೇಲಾಗಿ ನೋಡಿ ನೀವು ನಿಮ್ಮ borewell recharge ಮಾಡ್ಕೊಳ್ಳಿ ನನ್ನ ರೈತ ಮಿತ್ರ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲ್ನಿಂದ ಹೃದಯಪೂರ್ವಕ ವಂದನೆಗಳು. ನಾನು ನಿಮ್ಮ ಕೃಷಿ ಕೇಶವ್. ಧನ್ಯವಾದಗಳು. ಶುಭ ದಿನ.